ಅಧಿಕಾರಿಗಳ ಲಂಚ ಪ್ರಕರಣದಲ್ಲಿದ್ದಲ್ಲಿ ದೂರು ನೀಡಿ ಲೋಕಾಯುಕ್ತ ಎಸ್ಪಿ ಹನುಮಂತರಾಯ್ ಕರೆ. ಸಾರ್ವಜನಿಕ ಹಾಗೂ ವೈಯಕ್ತಿಕ ಕೆಲಸಕ್ಕಾಗಿ ಯಾವುದೇ ಅಧಿಕಾರಿಗಳು ಲಂಚದ ಬೇಡಿಕೆ ಇಟ್ಟ ಪ್ರಕರಣಗಳು, ಅಕ್ರಮ ಆಸ್ತಿ ಗಳಿಕೆ ಕುರಿತು ದಾಖಲೆಗಳೊಂದಿಗೆ ಲೋಕಾಯುಕ್ತಕ್ಕೆ ದೂರು ನೀಡಿದಲ್ಲಿ ಅಂತಹವರ ವಿರುದ್ಧ ಕಾನೂನು ಕ್ರಮಕ್ಕೆ ಲೋಕಾಯುಕ್ತ ಪೊಲೀಸ್ ಇಲಾಖೆ ಬದ್ಧವಿದೆ ಎಂದು ಬೆಳಗಾವಿ ಲೋಕಾಯುಕ್ತ ಎಸ್ಪಿ ಹನುಮಂತರಾಯ್ ಕರೆ ನೀಡಿದ್ದಾರೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಬೆಳಗಾವಿಯ ಲೋಕಾಯುಕ್ತ ಅಧಿಕಾರಿ ರಾಮದುರ್ಗ ತಾಲೂಕಿನ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಸಮಕ್ಷಮ ಏರ್ಪಡಿಸಿದ್ದ ಜನಸಂಪರ್ಕ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಜನಸಂಪರ್ಕ ಸಭೆಯಲ್ಲಿ ಅಷ್ಟೇ ಅಲ್ಲದೆ ನೇರವಾಗಿ ನಮ್ಮ ಬೆಳಗಾವಿ ಕಚೇರಿಗೆ ಬಂದು ದೂರನ್ನ ನೀಡಬಹುದು. ಅಷ್ಟೇ ಅಲ್ಲದೆ ನಮಗೆ ಆದ ತೊಂದರೆಯನ್ನು ಸಾರ್ವಜನಿಕರು ಕಚೇರಿಯ ದೂರವಾಣಿ ಸಂಖ್ಯೆಗೆ ಕರೆ ಮಾಡುವ ಮೂಲಕ ತಮ್ಮ ಸಮಸ್ಯೆ ಮತ್ತು ದೂರುಗಳನ್ನು ನೀಡಬಹುದು. ಸಾರ್ವಜನಿಕ ಹಿತಾಸಕ್ತಿ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಕ್ರಮ ಕೈಗೊಳ್ಳಲು ಲೋಕಾಯುಕ್ತ ಇಲಾಖೆ ಸದಾ ಬದ್ಧವಿದೆ ಎಂದು ಹೇಳಿದರು. ಪ್ರಚಾರ ಹಾಗೂ ಸಾರ್ವಜನಿಕರ ಮಾಹಿತಿ ಕೊರತೆಯಿಂದ ದೂರುದಾರರು ಬರಲು ಸಾಧ್ಯವಾಗುತ್ತಿಲ್ಲ. ಒಂದೊಂದು ವಾರ ದಿನಾಂಕ ನಿಗದಿ ಮಾಡಿ ಮತ್ತೆ ರಾಮದುರ್ಗ ತಾಲೂಕಿನ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಸಮಕ್ಷಮ ಏರ್ಪಡಿಸಿದ ಜನಸಂಪರ್ಕ ಸಭೆಯ ಅಧ್ಯಕ್ಷ ವಹಿಸಿ ಅವರು ಮಾತನಾಡಿದರು. ಜನಸಂಪರ್ಕ ಸಭೆಯಲ್ಲಿ ಅಷ್ಟೇ ಅಲ್ಲದೆ ನೇರವಾಗಿ ಬೆಳಗಾವಿ ಕಚೇರಿಗೆ ಬಂದು ದೂರು ನೀಡಬಹುದು. ಅಷ್ಟೇ ಅಲ್ಲದೆ ನಮಗೆ ಆದ ತೊಂದರೆಯನ್ನು ಸಾರ್ವಜನಿಕರು ಕಚೇರಿಯ ದೂರವಾಣಿ ಸಂಖ್ಯೆಯ ಮೂಲಕ ಕರೆ ಮಾಡಿ ತಮ್ಮ ಸಮಸ್ಯೆ ಹಾಗೂ ದೂರು ನೀಡಬಹುದಾಗಿದೆ. ಸಾರ್ವಜನಿಕ ಹಿತಾಸಕ್ತಿ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಕ್ರಮ ಕೈಗೊಳ್ಳಲು ಲೋಕಾಯುಕ್ತ ಇಲಾಖೆ ಸದಾ ಬದ್ಧವಿದೆ. ಪ್ರಚಾರ ಹಾಗೂ ಸಾರ್ವಜನಿಕರ ಮಾಹಿತಿಯ ಕೊರತೆಯಿಂದ ದೂರುದಾರರು ಬರಲು ಸಾಧ್ಯವಾಗುತ್ತಿಲ್ಲ. ಇನ್ನು ಪ್ರತಿಯೊಂದು ವಾರ ದಿನಾಂಕ ನಿಗದಿ ಮಾಡಿ ಮತ್ತೆ ಸಾರ್ವಜನಿಕ ಸಭೆಯನ್ನು ಏರ್ಪಡಿಸಿ ತಾಲೂಕಿನ ಸಾರ್ವಜನಿಕರ ದೂರನ್ನು ಸ್ವೀಕರಿಸಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಜಾಗೆ ವಿವಾದ ಸಂಬಂಧಿಸಿದ ಎರಡು ಅರ್ಜಿಗಳು ಹಾಗೂ ಚಿಲಮೂರು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಹಾಲಿನ ಪುಡಿ ಮಾರಾಟ ಮಾಡಿರುವ ಕುರಿತು ಸಾರ್ವಜನಿಕರು ದೂರು ನೀಡಿದರು. ಸ್ಥಳದಲ್ಲೇ ಕ್ಷೇತ್ರ ಶಿಕ್ಷಣಾಧಿಕಾರಿ RT Baligar ಹಾಗೂ ಅಕ್ಷರ ದಾಸೋಹ ಅಧಿಕಾರಿ BF Munavalli ಅವರನ್ನು ವಿಚಾರಿಸಿ ಕೈಗೊಂಡ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಸೂಕ್ತ ವಿಚಾರಣೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಸ್ಪಿ ಹನುಮಂತರಾಯ್ ಹೇಳಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿಗಳಾದ BS Patil, Bharat Reddy, Tahsildar Prakash Holeppagol, CPI IR Pattanshetti, taluk panchayat AD AS Kumbar, Lokayukta CPI Aziz Kaladgi ಸೇರಿದಂತೆ ಲೋಕಾಯುಕ್ತ ಪೊಲೀಸ್ ಇಲಾಖೆ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ಹಾಗೂ ವಾರ್ಷಿಕ ವರ್ಷದ ಮೊದಲನೇ ಸಾರ್ವಜನಿಕ ಅಹವಾಲು ಕುಂದುಕೊರತೆ ಸಭೆಯದು. ನಮ್ಮ ಕರ್ನಾಟಕ ಲೋಕಾಯುಕ್ತ ಒಂದು ನಿಯಮದ ಪ್ರಕಾರ ನಾವು ಪ್ರತಿ ತಿಂಗಳು ಒಂದು ತಾಲೂಕಾ ಹೆಡ್ ಕ್ವಾರ್ಟರ್ಗೆ ಎಲ್ಲ ಅಧಿಕಾರಿಗಳು, ಅಂದರೆ ಲೋಕಾಯುಕ್ತದ ಕೆಲಸ ನಮ್ಮಲ್ಲಿ ಏನಿದ್ದಾರೆ ಅಧಿಕಾರಿಗಳು ಎಲ್ಲರೂ ಸೇರಿ, ನಮ್ಮ ಇನ್ಸ್ಪೆಕ್ಟರ್ಸು ಮತ್ತು DSP ಅವರು, ನಾವು ಎಲ್ಲರೂ ಸೇರಿ ಇಲ್ಲಿ ಬಂದು ಸಾರ್ವಜನಿಕ ಏನು ಕುಂದುಕೊರತೆಗಳು, ಗ್ರಿವೆನ್ಸಸ್ಸು ಅಥವಾ ಕಂಪ್ಲೇಂಟ್ಸ್ ಇದ್ದರೆ ಅದನ್ನು ಇಲ್ಲಿ ಅಟೆಂಡ್ ಮಾಡಿ, ಅದರ ಜೊತೆಗೆ ಎಲ್ಲ ತಾಲೂಕು ಅಧಿಕಾರಿಗಳ ಸಮ್ಮುಖದಲ್ಲಿ ಕೆಲವೊಂದು ಕಂಪ್ಲೇಂಟ್ಸು ಇಲ್ಲೇ ನೀವೆಲ್ಲ ಇಲ್ಲೇ ಇರೋದ್ರಿಂದ ಇಲ್ಲೇ ಅದನ್ನು ಸಾಲ್ವ್ ಆಗೋಂಥ ಸಂದರ್ಭ ಕೂಡ ಇರ್ತವೆ. ಇನ್ನು ಬೇರೆ ಕೆಲವೊಂದು ವಿಚಾರಣೆ ಮಾಡಬೇಕಾಗುತ್ತೆ ಅಥವಾ ಇನ್ವೆಸ್ಟಿಗೇಷನ್ ಎನ್ಕ್ವೈರಿ ಮಾಡಬೇಕಾಗುತ್ತೆ. ಅಂಥವೆಲ್ಲವನ್ನು ಕೂಡ ಒಂದು ಮಾಡೋ ಉದ್ದೇಶದಿಂದ ಇದು ಇಡೀ ರಾಜ್ಯಾದ್ಯಂತ ಇವತ್ತು ಅಂದರೆ ಎರಡನೇ ಬುಧವಾರ ನಾವು ಲೋಕಾಯುಕ್ತ ಸಂಸ್ಥೆಯಿಂದ ಪ್ರತಿ ತಿಂಗಳು ನಡೆಯುವಂಥ ಒಂದು ಕಾರ್ಯಕ್ರಮ.
ಸೊ ಈ ಜನಸಂಪರ್ಕ ಸಭೆಯದು ಮುಖ್ಯ ಉದ್ದೇಶ ಏನಂತಂದರೆ, ಸಾರ್ವಜನಿಕರು ಎಲ್ಲರೂ ನೀವೆಲ್ಲ ಕೆಲವು ಜನರಿಗೆ ಹೆಡ್ ಕ್ವಾರ್ಟರ್ ಅಂದರೆ ಬೆಳಗಾವಿಗೆ ಬಂದು ಅವರು ತೊಂದರೆಗಳು ಅಥವಾ ಅವರು ಕಂಪ್ಲೇಂಟ್ಸು, ದೂರುಗಳು ಅಥವಾ ಅವ್ರದ್ದು ಏನಾದರೂ ಸಮಸ್ಯೆಗಳಿದ್ದರೆ ಅಲ್ಲಿ ಬರ್ಲಿಕ್ಕೆ ಅನಾನುಕೂಲ ಆಗುತ್ತೆ ಅಂತೇಳಿ ನಾವು ಇಲ್ಲಿ ಬರೋದು. ಪ್ಲಸ್ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಕಡೆ ನಾವು ಹೋಗೋದ್ರಿಂದ ಅದನ್ನು ಜನರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಸೊ ಅಟ್ಲೀಸ್ಟ್ ಅದ್ರ ಜೊತೆಗೆ ತಾವೆಲ್ಲ ಅಧಿಕಾರಿಗಳು ಇಲ್ಲಿ ಇರೋದ್ರಿಂದ ನೀವು ಕೂಡ ಏನಪ್ಪ ಜನರಿಗೆ ಏನೊಂದು ಪೀಪಲ್ ಫ್ರೆಂಡ್ಲಿ, ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿ ನಾವು ಕೆಲಸ ಮಾಡೋ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ನಾವು ಮಾಡ್ಬೇಕಂತ ಉದ್ದೇಶ ಈಡೇರ್ತದೆ ಅನ್ನೋ ದೃಷ್ಟಿಯಲ್ಲಿ ನಾವು ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಒಂದು ಏನಂತಂದ್ರೆ, ಇಲ್ಲಿ ಮಾಡೋದ್ರಿಂದ ಇವತ್ತೇನು ಎಲ್ಲ ಬಗೆಹರಿತದ ಅಂತ ಹೇಳಿ ಆ ಉದ್ದೇಶ ಜನರಿಗೆ ಏನಂತ ಆ ಒಂದು ಅದಕ್ಕಿಂತ ಹೆಚ್ಚಿಂದ ಏನಂತಂದ್ರೆ, ನಮ್ಮಲ್ಲಿ ಲೋಕಾಯುಕ್ತದಲ್ಲಿ ನೀವು ಕಂಪ್ಲೇಂಟ್ ಕೊಟ್ಟ ಮೇಲೆ ಅದರದೇ ಆದ ನಮ್ಮ ಪ್ರೊಸೀಜರ್ ಇದೆ. ಆ ಪ್ರೊಸೀಜರಲ್ಲಿ ನಾವು ವಿಚಾರಣೆ ಮಾಡ್ತೀವಿ. ವಿಚಾರಣೆ ಮಾಡಿ ಅದನ್ನು ಕ್ರಮ ಕೈಗೊಳ್ಳಬೇಕಾಗುತ್ತೆ. ಅದರ ಜೊತೆಗೆ ನೀವು ಅಧಿಕಾರಿಗಳಿದ್ದವರು ಕೂಡ ಸೆನ್ಸಿಟೈಸ್ ಆಗಬೇಕು. ಅದು ನಿಮ್ಮ ಮುಖ್ಯ ಉದ್ದೇಶ. ಜನರಿಗೆ ಅನಾವಶ್ಯಕವಾಗಿ ಏನಪ್ಪ ಅವರಿಗೆ ಕೆಲವೊಂದು ಸಣ್ಣ ಸಮಸ್ಯೆ ಇರ್ತಾವೆ, ಕೆಲವೊಂದು ಬಿಟ್ವೀನ್ ಎರಡು ಇಲಾಖೆಗಳ ಮಧ್ಯೆ ಕೋಆರ್ಡಿನೇಷನಿಂದ ಆದಂಥ ಸಮಸ್ಯೆಗಳಿರ್ತವೆ. ಸೊ ಅವೆಲ್ಲರೂ ನೀವೆಲ್ಲರೂ ಇಲ್ಲಿ ತಾಲೂಕು ಲೆವೆಲ್ ಆಫೀಸರ್ಸ್, ಇನ್ಸ್ಪೆಕ್ಟರ್ ಇದ್ದಾರೆ, ತಹಶೀಲ್ದಾರ್ ಅವರು ಇದ್ದಾರೆ ಮತ್ತು ತಾಲೂಕು ಪಂಚಾಯತಿ EO ಇರ್ತಾರೆ. ಎಲ್ಲರ ಸಮಕ್ಷಮದಲ್ಲಿ ಆ್ಯಕ್ಚುಲಿ ನೀವು ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಇದೆ, KDP meeting ಇದೆ ಮತ್ತು ಬೇರೆ ಬೇರೆ ಆಗ್ತಾ ಇರ್ತಾವೆ. ಆದರೆ ಲೋಕಾಯುಕ್ತ ಸಂಸ್ಥೆ ಏನಿದೆ ಅಂತಂದರೆ, ಬೇಸಿಕಲಿ ನಮ್ಮದು ಗ್ರೀವೆನ್ಸ್ ರಿಡ್ರೆಸಲ್ ಏನಪ್ಪ ಸಂಸ್ಥೆ ಆಗೋದ್ರಿಂದ ಜನರ ಸಮಸ್ಯೆಗಳನ್ನಪ್ಪ ನಮ್ಮ ಸೆಂಟ್ರ್, ನಮ್ಮ ಎಲ್ಲ ಏನಪ್ಪ ನಮ್ಮ ಇದಕ್ಕೆ ಚಟುವಟಿಕೆಗೆ ಅವರು ಸಮಸ್ಯೆ ಏನಪ್ಪ ಸಾಲ್ವ್ ಮಾಡೋ ದೃಷ್ಟಿಯಿಂದ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ. ನೀವು ಕೂಡ ಡಿಪಾರ್ಟ್ಮೆಂಟಲ್ಲಿ ಏನಾಗುತ್ತೆ, ನಿಮ್ಮ ಇಂಡಿವಿಜುವಲ್ ದೈನಂದಿನ ನಿಮ್ಮ ಕೆಲಸಗಳಲ್ಲಿ ಸ್ವಲ್ಪ ಕನ್ಸರ್ನ್ ಅಥವಾ ಕಾಳಜಿಯಿಂದ ಕೆಲಸ ಮಾಡಿದ್ರೆ ಭಾಳಷ್ಟು ಏನಪ್ಪ ಜನರ ಸಮಸ್ಯೆನ ಸಾಲ್ವ್ ಆಗ್ತದೆ.